N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ರಾಜ್ಯ ಸರ್ಕಾರಕ್ಕೆ ಈಗ ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸಿಕೊಂಡು ಹೋಗುವಂಥದ್ದು ಬಹಳ ದೊಡ್ಡ ಸವಾಲಿನ ಕೆಲಸ ಆಗಿದೆ. ಐದು ವರ್ಷ ಶತಾಯಗತಾಯ ಗ್ಯಾರಂಟಿ ಸ್ಕೀಮ್ಗಳನ್ನ ಮುಂದುವರಿಸೋದಕ್ಕೆ ಸಂಕಲ್ಪ ತೊಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯ ಈ ಯೋಜನೆಗಳಿಗೆ ಹಣವನ್ನ ಹೊಂದಿಸೋದಕ್ಕೆ ಸಕಲ ದಾರಿಗಳನ್ನ ಕೂಡ ಅವಲೋಕಿಸ್ತಾ ಇದ್ದಾರೆ. ಹೆಚ್ಚುವರಿ ಅಬಕಾರಿ ಸುಂಕ, ಗೈಡೆನ್ಸ್ ವ್ಯಾಲ್ಯೂ ಹೆಚ್ಚಳದಿಂದ ಹಿಡಿದು ಪೆಟ್ರೋಲ್ ದರ ಏರಿಕೆಯವರೆಗೆ ಸರ್ಕಾರ ವಿವಿಧ ಕ್ರಮಗಳನ್ನ ಕೈಗೊಂಡಿದೆ. ಆದರೂ ಕೂಡ ಅರವತ್ತು ಸಾವಿರ ಕೋಟಿ ರೂಪಾಯಿಗಳು ಹೆಚ್ಚು ವೆಚ್ಚ ಬೇಡುವಂತಹ ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಹಣವನ್ನ ಹೊಂದಿಸೋದಕ್ಕೆ ಸರ್ಕಾರ ಕಷ್ಟವಾಗ್ತಾ ಇದೆ. ಸರ್ಕಾರ ವರ್ಷಕ್ಕೆ ಮಾಡ್ತಾ ಇರುವಂತಹ ಸಾಲ ಒಂದು ಲಕ್ಷ ರೂಪಾಯಿಗಳ ಗಡಿಯನ್ನ ಕೂಡ ದಾಟಿರುವಂಥದ್ದು. ಇನ್ನು ರಾಜ್ಯದಲ್ಲಿ ಆದಾಯ ಹೆಚ್ಚಿಸಿ ಬೊಕ್ಕಸ ತುಂಬಿಸಬಲ್ಲಂತಹ ಮಾರ್ಗೋಪಾಯಗಳನ್ನ ಸರ್ಕಾರ ಹುಡುಕುವಂಥದ್ದು ಅನಿವಾರ್ಯ ಆಗಿದೆ. ಈ ನಿಟ್ಟಿನಲ್ಲಿ ಖಾಸಗಿ ಕನ್ಸಲ್ಟಿಂಗ್ ಸಂಸ್ಥೆಯಾದ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ನೆರವನ್ನ ಯಾಚಿಸಿದೆ. ಮಾರ್ಚ್ ತಿಂಗಳಲ್ಲೇ ಸರ್ಕಾರ ಪ್ರೈವೇಟ್ ಕನ್ಸಲ್ಟೆಂಟ್ ಸಹಾಯವನ್ನ ಪಡೆಯೋದಕ್ಕೆ ನಿರ್ಧಾರವನ್ನ ಮಾಡಿತ್ತು. ರಾಜ್ಯದಲ್ಲಿ ತೆರಿಗೆ ಮತ್ತು ತೆರಿಗೆಯೇತರ ಆದಾಯಗಳನ್ನ ಹೆಚ್ಚಿಸುವಂಥದ್ದು, ವೆಚ್ಚಗಳನ್ನ ಕಡಿಮೆ ಮಾಡುವಂಥದ್ದು, ಸರ್ಕಾರ ಖಾಸಗಿ ಸಹಭಾಗಿತ್ವ ಯೋಜನೆಗಳಿಗೆ ಪುಷ್ಟಿಯನ್ನ ಕೊಡುವಂಥದ್ದು, ಇನ್ನು ತಂತ್ರಜ್ಞಾನ ಬಳಕೆಯ ಮೂಲಕ ಹಣ ಸೋರಿಕೆ ತಡೆಯುವಂಥದ್ದು, ಆಸ್ತಿಗಳನ್ನ ಮ್ಯಾನಿಟೈಸ್ ಮಾಡುವಂಥದ್ದು, ಹೀಗೆ ಹಲವು ವಿಚಾರಗಳಲ್ಲಿ ಬಿಸಿಜಿ ಸಲಹೆಗಳನ್ನ ನೀಡಲಿದೆ. ಇನ್ನು ಬಹಳ ಬಂಡವಾಳ ಬೇಡುವಂತಹ ಪ್ರಮುಖ ಇಲಾಖೆಗಳಾದಂತಹ ನೀರಾವರಿ, ವಿದ್ಯುತ್, ಸಾರ್ವಜನಿಕ ಕಾಮಗಾರಿ, ಗ್ರಾಮೀಣಾಭಿವೃದ್ಧಿ ಇಲ್ಲಿ ಹೆಚ್ಚು ಕಡಿತ ಮತ್ತೆ ಆದಾಯ ಹೆಚ್ಚಳ ಇತ್ಯಾದಿಗಳನ್ನ ಹೇಗೆ ಮಾಡಬಹುದು ಅನ್ನೋದರ ಬಗ್ಗೆ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ತಿಳಿಸಲಿದೆ.
ಗೊತ್ತೇನ್ರಿ? ಹಾಂ, ಗೊತ್ತಿಲ್ಲದೆ ಸುಮ್ಮನೆ ಕೇಳ್ತೀಯ? ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇತ್ತು, ಅದು ಮೂವತ್ತೆರಡು ರೂಪಾಯಿ ತೊಂಬತ್ತಾರು ಪೈಸೆ ತೊಂಬತ್ತೆಂಟು ಪೈಸೆ ಆಯಿತು. ನಾವು ಮತ್ತೆ ಮಾಡ್ದ, ಅವ್ರು ಮಾಡ್ದೋ ಹೆಚ್ಚು. ಹಾಂ, ಮನಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರೆಲ್
Crude oil average hundred dollars hundred dollars
crude ಆಯಿಲ್ದು ನೂರ ಹದಿಮೂರು ಡಾಲರ್ ಇತ್ತು ಒಂದು ಬ್ಯಾರೆಲ್ಗೆ. ಎಷ್ಟು? ನೂರ ಹದಿಮೂರು. ಈಗ ಎಷ್ಟಿದೆ ಗೊತ್ತಾ? ಹಾಂ, ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕ್ಕಂತ ಪ್ರಯತ್ನ ಮಾಡಲ್ಲ ನೀವು. ಎಷ್ಟಿತ್ತು? ಎಂ ಎಂಬತ್ತೆರಡು ಈಗಿರೋದು.
but ಆವ ಸರ್ ಕಳೆದ ಲಾಸ್ಟ್ ಹತ್ತು ವರ್ಷ ಆ್ಯಾವ್ರೇಜ್ ಅರವತ್ತೈದು ಡಾಲರ್ ಖರೀದಿ ಮಾಡಿದ್ದಾರೆ.
ಹಾಂ, ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಎಷ್ಟಿತ್ತು ಗೊತ್ತಾ? ಹಾಂ, ಐವತ್ತು ಡಾಲರ್ ಬಂದಿತ್ತು. ಆ ಕಡಿಮೆ ಮಾಡಿದ್ರ? ಐವತ್ತು ಬಂದಿತ್ತಯ್ಯ ಹದಿನೈದನೇ ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ. ಕಡಿಮೆ ಮಾಡಿದ್ರ?
ಕರೋನಾ ಬಂದಾಗ ಇಪ್ಪತ್ತೇಳು ಡಾಲರು ಆಗಿತ್ತು ಒನ್ ಟೈಮು.
ಆಮೇಲೆ ಇಪ್ಪತ್ತೊಂಬತ್ತು ಡಾಲರ್ ಆಗಿತ್ತು ಒಂದು ಸಾರಿ. ಕಡಿಮೆ ಮಾಡಿದ್ರ? ಅವರು ಹೆಚ್ಚಿಸ್ಬೋದು, ಆಗ ನೀವು ಸುಮ್ಮನೆ ಇರ್ತೀರಿ. ನಾವು ಅದಕ್ಕೆ ಮಾಧ್ಯಮದವರು ಅಂತಂದರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ. ಸಿ, ನಾವು ಇವತ್ತು ಗ್ಯಾರಂಟಿಗಳಿಗೆ ಅರವತ್ತು ಸಾವಿರ ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತು ಸಾವಿರ ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಹಾಂ, ಮತ್ತೆ
ಸರ್, ಗ್ಯಾರಂಟಿಗೋಸ್ಕರ ರೇಟ್ ಮಾಡಿರೋದು ಸರ್ ಇದು.
ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ.
ಹಾಂ ಸರ್, ಮತ್ತೆ ನೀವು ಹೇಳ್ತಿದ್ರಲ್ಲ ಸರ್.
ಹಾಗಾದರೆ ಬಿ ಜೆ ಪಿಯವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡಿಬಿಡಿ ಅಂತ ಹೇಳಿ ಹೇಳ್ತಾರಾ? ಹಾಂ,
ಇಲ್ಲ, ಹಾಗೆ ಹೇಳಿ ಜನ ವಿರೋಧಿ ಅವ್ರು ಯಾಕೆ ಕಟ್ಕೊಳ್ತಾರೆ ಸಿದ್ದರಾಮಯ್ಯ?
ಏ ನೀನೇ ಮಾತಾಡ್ಬಿಡ್ತಾಳಪ್ಪ, ಅವ್ರು ಕೇಳ್ತಾರೆ.
ಹಾಂ, ನಾನು ಅದೇ ಏನು
ನೀನು ಅದು ಅಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ?
ಸಿದ್ದರಾಮಯ್ಯ ಮರ್ತ್ಬಿಟ್ರೆ.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.